ಮಧು ಅವ್ರು ಕೂಡ ವ್ಲಾಗ್ ಮಾಡ್ತಾ ಇದ್ದಾರೆ. ನಿಶಾ ಅವ್ರು ಇಲ್ಲಿ ಕೂತಿದ್ದಾರೆ. ಪೂಜಕ್ಕ ವ್ಲಾಗ್ ನೋಡ್ತಾರೆ. ಬಾಯ್.
ನನ್ನ ಗೆಸ್ ಯಾವತ್ತೂ ರಾಂಗ್ ಆಗಿಲ್ಲ, ರಾಂಗ್ ಆಗೋದು ಇಲ್ಲ.
ಹೌದಾ, ನೋಡೋಣ. ಪೂಜಕ್ಕ ಎಷ್ಟು ಕ್ಯೂಟಾಗಿ ರೆಡಿಯಾಗಿದ್ದಾರೆ. ಜೊತೆಗೆ ಅಮ್ಮ
ಸಿ ಟೀಮ್ ಗರ್ಲ್ಗೆ ಇರೋದಲ್ಲ.
ಯಾರು ಬರ್ದಿದ್ದು?
ನಾನೇ.
ಒಂದು ಆಟ ಹಾಕ್ಬೇಕು ತಾನೇ. Hello guys, welcome or welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಏನಂತ ನಿಮ್ಗೆ ಆಲ್ರೆಡಿ ತಮ್ಮನೆಲ್ಲ ನೋಡೇ ಗೊತ್ತಾಗ್ಬಿಟ್ಟಿರುತ್ತೆ, ಆದರೂ ಹೇಳೋದು ನನ್ನ ಕರ್ತವ್ಯ. ಸೊ ಇವತ್ತು poojamaadhu ಅವರು, ಪೂಜಕ್ಕ ಅವ್ರದ್ದು ಸೀಮಂತ ಶಾಸ್ತ್ರ ಇದೆ. ಸೊ ಇನ್ವೈಟ್ ಮಾಡಿದ್ದಾರೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೀಮಂತ ಶಾಸ್ತ್ರ ಎಲ್ಲಿದೆ ಏನು ಅಂತ ನಿಮ್ಗೆ ಆಲ್ರೆಡಿ ರೆಸಾರ್ಟ್ ಅಂತ ಗೊತ್ತಿರುತ್ತೆ, ಪೂಜಕ್ಕನ ವ್ಲಾಗ್ ನೋಡೇನೆ. ಸೊ ಎಲ್ಲಿ ಹೇಗಿದೆ ರೆಸಾರ್ಟು ಅಂತೆಲ್ಲ ತೋರಿಸ್ತೀನಿ. ನನ್ನ ಜೊತೆ ಹಾಗೆ ವ್ಲಾಗ್ನ ಎಂಜಾಯ್ ಮಾಡ್ತಾಯಿರಿ. ಅದ್ರ ಮುಂಚೆ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವಾಚ್ ಮಾಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸೊ ಬನ್ನಿ ನನ್ನ ಜೊತೆ ವೀಡಿಯೋನ ಎಂಜಾಯ್ ಮಾಡಿ ಹೋಗೋಣ. ಗೈಸ್, ನನ್ನ ಜೊತೆ ದರ್ಶಿನಿ ಅವರು ಬರ್ತಾ ಇದ್ದಾರೆ ನೋಡಿ, ಹೇಗೆ ರೆಡಿ ಆಗ್ತಾ ಇದ್ದಾರೆ. ಫುಲ್ ಮಿಂಚಿಂಗು ಅಕ್ಕ. Say hi.
Hi hi, ಚೆನ್ನಾಗಿ ಕಾಣ್ತಿದ್ದೀನಾ?
ಹಾಂ, ಮುಂದೆ ಕಮೆಂಟ್ ಮಾಡ್ತಾರೆ ಬಿಡು. ಸೊ ದರ್ಶಿನಿ ನಾನು ಬೈಕಲ್ಲಿ ಹೋಗ್ತಾ ಇದ್ದೀವಿ ಅಲ್ವಾ ದರ್ಶಿನಿ?
ಹ್ಞೂ
ಆಯ್ತಾ ರೆಡಿ?
ಆಯಿತು, let's go.
ಹ್ಞೂ ಬನ್ನಿ ಹೋಗೋಣ. ಬನ್ನಿ ಗಾಯ್ಸ್ ಹೋಗೋಣ. ನಾನು ಈ ಒಂದು ಔಟ್ಫಿಟ್ಟಲ್ಲಿ ರೆಡಿಯಾಗಿದ್ದೀನಿ. ಸೊ ಈಗ ಹೊರಡೋಣ ಬನ್ನಿ. ಸೊ ಫೈನಲಿ ಗಾಯ್ಸ್ ರೆಸಾರ್ಟ್ನ ತಲುಪಿದ್ದೀವಿ, ಹತ್ರ ಎಲ್ಲ ತಲುಪಿದ್ದೀವಿ.
ಹತ್ರ ಬಂದ್ಬಿಟ್ವಿ.
ಈಗ ಒಳಗಡೆ ಹೋಗೋಣ, ಹೇಗಿರುತ್ತೆ ನೋಡೋಣ ಬನ್ನಿ. ಇದು ಬಂದು ಅಲ್ಲಿ ನಿಖಿಲ್ ಅವ್ರು ನಿಂತಿದ್ದಾರೆ. Welcome to Pooja Madhu baby shower. So welcome ಹೀಗಿದೆ. ನಮ್ಮಪ್ಪು ಇದ್ದಾನೆ ಒಳಗಡೆ. So all set for baby shower. ಪೂಜಾಕ ಎಷ್ಟು ಕ್ಯೂಟಾಗಿ ರೆಡಿಯಾಗಿದ್ದಾರೆ. ಜೊತೆಗೆ ಅಮ್ಮ.
ಪೂಜೆ ಕಾಣೇನು ಮಾಡ್ತಾರೆ, ಏನೋ ಮಾಡ್ತಾರೆ ಇವರು.
ಸೊ ಈ ಥರ ಎಲ್ಲ ರೆಡಿ ಮಾಡಿದ್ದಾರೆ. ಪ್ಲೇಟ್ ಡೆಕೋರೇಷನ್ ಈ ಥರ ಇದೆ. ಇವರು madhugowda ಅವರು. ಪೂಜಕ್ಕ ಈಗ ಸ್ಟೇಜ್ ಮೇಲೆ ಹೋಗ್ತಾ ಇದ್ದಾರೆ.
ಅವ್ರು ವಿಡಿಯೋ ಮಾಡ್ತಾರೆ. ನೀವು ಒಂದೊಂಚೂರು ತಗತೀನಿ.
ವ್ಲಾಗ್ ಫೋಟೋ ಸೆಷನ್ ನಡೀತಾ ಇದೆ. ಫೈನಲಿ ಶಾಸ್ತ್ರ ಶುರು ಆಗಿದೆ.
ಏನು ಮಾಡಬೇಕು?
ಈ ಥರ ಪ್ಲೇಟ್ ಡೆಕೋರೇಷನ್ ಆಗಿದೆ.
ಬೇಕು ಖರ್ಚಿಫು ಏನು ಮಾಡುವ?
ತೆಂಗಿನಕಾಯಿ ಇದರಲ್ಲಿ ಹಾಂ ಬೇಕು. Cute cute dolls. Plate decoration ಗರಿಯಲ್ಲಿ ಮಾಡಿಸಿರೋದು ಇದು. ಗ್ರೀನ್ ಕಾನ್ಸೆಪ್ಟ್. ಫುಲ್ ಡೆಕೋರೇಷನ್ ಈಗೈತೆ. Stage decoration. ನಾವಿಬ್ರು ಇಲ್ಲಿದ್ದೀವಿ. ದರ್ಶಿನಿ ಹಾಯ್ ಹಾಯ್. ಮಧು ಅವ್ರು ಕೂಡ ವ್ಲಾಗ್ ಮಾಡ್ತಾ ಇದ್ದಾರೆ. ನಿಶಾ ಅವ್ರು ಇಲ್ಲಿ ಕೂತಿದ್ದಾರೆ. ದರ್ಶಿನಿ, ಏನು ಅನಿಸ್ತಾ ಇದೆ? ಗಿಫ್ಟೆಲ್ಲ ಇಟ್ಕೊಬಿಟ್ಟಿದ್ಯಾ?
ಖುಷಿ ಆಯ್ತಾ?
ಏನು ಹೆಸರು ಬರ್ತಿದ್ಯಾ ತೋರಿಸು. ಪ್ರಿಯಾ ದರ್ಶಿನಿ. ಯಾರು ಬರ್ದಿದ್ದು?
ನಾನೇ.
ಒಂದು ಆರ್ಟ್ ಹಾಕ್ಬೇಕು ತಾನೇ. ವಿತ್ ಲವ್.
ಅಲ್ಲೇ ಆಯ್ತಲ್ಲ ಎರಡೆರಡು ಆಟೋ.
ಗಿಫ್ಟ್ ಏನು ಅಂತ ಗೊತ್ತಾಗಬೇಕು ಅಂದರೆ ಫುಲ್ ವ್ಲಾಗು ಪೂಜೆ ಕುಂದು ನೋಡಬೇಕು. ನೆಕ್ಸ್ಟ್ ಗಿಫ್ಟ್ ಓಪನ್ ಮಾಡಿದಾಗ ನನ್ನ ಬ್ಲಾಗಲ್ಲಿ ಗೊತ್ತಾಗಲ್ಲ.
ಹ್ಞೂ
ಗಿಫ್ಟ್ ಗೊತ್ತಾಗಬೇಕಂದ್ರೆ ಏನು ಯಾರು ಬ್ಲಾಗ್ ನೋಡಬೇಕು?
ಪೂಜೆ
ಪೂಜಾಕ್ಕ ಅವ್ರ ಬ್ಲಾಗ್ ನೋಡ್ಬೇಕು.
ಅವರೆಲ್ಲ ರಿವ್ಯೂ ಕೊಡೋದು, ರಿವ್ಯೂ ಕೊಡೋದು.
ಹ್ಞೂ ರಿವ್ಯೂ ಅಲ್ಲ, ಓಪನ್ ಮಾಡಿ ನೋಡ್ತಾರೆ. ಇಂದ್ರ ಆಂಟಿ ಫುಲ್ ಮಿಂಚಿಂಗು. ಇನ್ನೂ ಶಾಸ್ತ್ರಗಳೇ ನಡೀತಾವೆ ದರ್ಶಿನಿ. ಎಷ್ಟೊತ್ತಾಯ್ತದೆ ಇನ್ನುವೆ? ಬನ್ನಿ ಸರ್, ಬನ್ನಿ.
ಹೇಗೆ ಅನ್ಸ್ತೈತೆ?
ಅಪ್ಪೋರೆ, ಹೇಗನ್ಸ್ತಿದೆ ಸೀಮಂತ?
ಚೆನ್ನಾಗಿ ಜೋರಾಗಿ ಹೇಳು.
ಅಪ್ಪು ಜೋರಾಗಿ ಹೇಳು, ನಾಚ್ಕೋಬೇಡ. ಅಪ್ಪು ಯಾವ್ದು ಬೇಕು ಬೇಬಿ? ಬಾಯ್ ಬೇಕಾ ಗರ್ಲ್ ಬೇಕಾ? ಹಾ, ತಮ್ಮ ತಮ್ಮ ತಾನೇ ನಿಂಗೆ ಬೇಕಾಗಿರೋದು, ಸುಳ್ಳು ಬೇಡ. ಹಾಂ, ಏಯ್ ಸುಳ್ಳೇ ಬೇಡ, ಕರೆಕ್ಟಾಗಿ ಹೇಳು. ತಂಗಿ ಬೇಕಾ? ಹಾಂ, ಏನು ಫುಲ್ ಮಿಂಚ್ತಾ ಇದೆಯಾ? ಊಟ ಮಾಡ್ದ ಇನ್ನಿಲ್ವೋ? ಬಾ ಹೋಗೋಣ, ಬಾಯ್.
ಗಾಯ್ಸ್, ಇವಾಗ ಶಿವಮ್ಮನ್ ಮಾತಾಡ್ಸಕ್ ಹೋಗ್ತಾ ಇದ್ದೀನಿ. ನೋಡ್ಬಿಟ್ಟು ಹೆಂಗ್ ರಿಯಾಕ್ಷನ್ ಮಾಡ್ತದ ನೋಡ್ಬೇಕಷ್ಟೇ ನೀವು.
ಏನ್ರಮ್ಮಿ ಬರುದಿಲ್ಲ ಅಂದ್ರೆ
ಹೆಂಗೆ ಬಂದ್ಬಿಟ್ಟಿದೀವಿ, ಬರುದಿಲ್ಲ ಅಂದ್ಬಿಟ್ಟು. ಶಿವಮ್ಮ ಏನ್ ಮಿಂಚ್ತಾ ಇದ್ದಿ ಶಿವಮ್ಮ? ಯಾಕೆ ಅಳ್ತಾ ಇದ್ದಿಲ್ಲ? ತಾತನ್ ನೆನ್ಸ್ಕೊಂಡು ನಾನು ಹೆಂಗ್ ಕಾಣ್ತಾ ಇದ್ದನು?
ಚೆನ್ನಾಗ್ ಕಾಣಿಸ್ತಾ
Thanks aunty. ಮಧುವರ ಫ್ಯಾಮಿಲಿ ಪೂರ್ತಿ ಬಂದಿದ್ದಾರೆ.
ನಾನು ಕ್ಲಿಕ್ ಮಾಡಿ
ಶಾಸ್ತ್ರ ಎಲ್ಲ ಮಾಡಿ ಫೋಟೋ ತೆಗ್ಸ್ಕೊತಾ ಇದ್ದಾರೆ. ಮದನ್ ಅವರು, ಅವರ ಅಮ್ಮ, ನಿಖಿಲ್ ಅವರು, ನಿಶಾ, ಅವರ ಅಜ್ಜಿ ಎಲ್ಲರೂ ಬಂದಿದ್ದಾರೆ.
ಬಂದಿರುತ್ತೆ.
ಹೌದಾ? ಹಾಗಾದ್ರೆ ಮ್ಯಾಮ್ ಡಿಲೀಟ್ ಮಾಡಿ ಪ್ಲೀಸ್ ಅಂತ. ಆಯ್ತು.
ನನ್ ಈಗ ಜೆಂಡರ್ ರಿವೀಲು ಯಾವ ಫೋಟೋ
ಎಲ್ಲ ಜಾಸ್ತಿ ಟೀಮ್ ಗರ್ಲ್ಗೆ ಇರೋದಲ್ಲ,
ಬಾಯ್ ಹಾಕ್ಲಾ? ಬೇಡ.
ಗರ್ಲ್ಗೆ ಹಾಕಕ್ಕ
ಗರ್ಲ್ ಬೇಬಿ, ಗರ್ಲ್ ಬೇಬಿ ಬೇಕು.
ಸ್ಟಾರ್ ಬೇರೆ ಆಯ್ತಾ?
ಸ್ಟಾರ್ ಕೈಯಲ್ಲಿ ಸ್ಟಾರ್ ಇರ್ತೈತೆ. ಟೀಮ್ ಗರ್ಲ್ ನಾವು, ನೀವು ನೀವು ನೋಡೋಣ ಹಾಕಿ. ಯಾವುದು
ಇನ್ನೇನು
ನಂಗೆ ಗೊತ್ತಿತ್ತು ನಿಂಗೆ ಗರ್ಲ್ ಅಂತಾನೆ.
ಸಮಯ ಯಾವ ಥರ ಇರುತ್ತೆ?
ಡನ್.
ನನಗೆ ಗೆಸ್ ಯಾವತ್ತೂ ರಾಂಗ್ ಆಗಲ್ಲ.
ಪೂಜಾಕ ವ್ಲಾಗ್ ನೋಡ್ತಾರೆ. ಬಾಯ್.
ನನ್ನ ಗೆಸ್ ಯಾವತ್ತೂ ರಾಂಗ್ ಆಗಿಲ್ಲ, ರಾಂಗ್ ಆಗೋದು ಇಲ್ಲ.
ಹೌದಾ, ನೋಡೋಣ. ಬಾಯ್ ಓಟ್ ಹಾಕ್ಬಿಟ್ಟವ್ರೆ. ಹಿಂದೆ ಗ್ರೀನರಿನೇ
ಪ್ರಿಯಾ ಅವ್ರೀಗ ಫೋಟೋಗ್ರಾಫರ್ ಆಗ್ಬಿಟ್ಟಿದ್ದಾರೆ.
ಯಾರಿಗೆ?
ಅಮ್ಮು ಅವ್ರಿಗೆ
ನೆಕ್ಸ್ಟ್ ಅವ್ರು ನನಗೆ ವ್ಲಾಗ್ ಮಾಡೋಕ್ಕೆ ವಿಡಿಯೋ ಮಾಡ್ಕೊಟ್ಟವ್ರು, ಫೋಟೋ ತಕೊಟ್ಟವ್ರು.
ಫೋಟೋಗ್ರಾಫರ್.
ನಾನು ಇಷ್ಟು ಮಾಡ್ದಿದ್ರೆ ಹೆಂಗೆ ಅಲ್ವಮ್ಮು?
ಹೌದೌದು.
ಏ ಹಿಂಗೆ ಫೋಟೋ ಬರ್ತವೆ.
ಅಮ್ಮ
ಒಂದೆರಡು ಕಲ್ಲು
ಟೆಡ್ಡಿ ಇಲ್ವಾ ಅಲ್ಲಿ?
ಸುಮ್ಮನೆ ಇದನ್ನ ಹಾಕೋಬೇಕು. ಆ ಕಡೆ.
ಬರ್ದಾಕದೇ ಇರ್ಬೇಕಿತ್ತು. ಹ್ಮ್ ಹ್ಮ್ ಮೇಡಮ್ ಮುಗ್ದೋದ್ಮೇಲೆ ಬತ್ತವ್ರೆ.
ಏನಂತೆ?
ಖುಷಿ ಮೇಡಮ್ ಇರ್ಲಿ ಬನ್ನಿ, ಈ ಕಡೆ ಮುಖ ತೋರಿಸಿ. ಮುಗ್ದೋದ್ಮೇಲೆ ಬಂದಿರು ಇನ್ನೊಂಚೂರಾದ್ರೆ. ಸಖತ್ತಾಗಿ ಕಾಣಿಸ್ತಾ ಇದ್ದಿ, ಸಖತ್ತಾಗೆ ಸಖತ್ತಾಗಿ ಕಾಣಿಸ್ತಾ ಇದ್ದಿ. ವೋಟ್ ಮಾಡ್ಬೇಕು, ವೋಟ್ ಮಾಡಿ ಗರ್ಲ ಬಾಯ್ ಅಂತ. ಕೆಳಗಡೆ ಇರುವ ಸ್ಟಿಕ್ಕರ್ಸ್ ಇಲ್ಲಿ ಇಲ್ಲಿ ಇಲ್ಲ ಐತೆ ನೋಡಿ ಸ್ಟಿಕ್ಕರ್ಸು. ಖುಷಿ ಯಾವ್ದು ಕೋಟ್ ಹಾಕಿ ನೋಡ್ತೀನಿ. Pink for girl, blue for boy.
ಅಯ್ಯೋ.
ಅಕ್ಕ ಅಕ್ಕ ಯಾವುದು? ಓ ಪಿಂಕ್ ಕೋಟ್ ಹಾಕ್ಬಿಟ್ಲು ಗರ್ಲ್ಗೆ.
ಎಲ್ಲ ಒಬ್ರು ಕೈ ಹಿಡ್ಕೊಳ್ಳಿ, ತಟ್ಟೆ ಒಬ್ರು ಹಿಡ್ಕೊಂಡು. ಫೋನ್ ಫೋನ್ ಹಿಂದೆ ಬನ್ನಿ ಒಂಚೂರು.
ಸೊ ಫೈನಲಿ ಮನೇಲಿ ಬಂದ್ವಿ, ಎಲ್ಲ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಮನೆಗೆ ಬಂದ್ವಿ. ಸೊ ರಿಟರ್ನ್ ಗಿಫ್ಟ್ ಕೂಡ ಕೊಟ್ಟಿದ್ದಾರೆ. ಏನೇನಿದೆ ಅಂದರೆ ಒಂದು ಮೂಸಂಬಿ ಮತ್ತು ಬಳೆ, ಸೋಯಾ ಸ್ಟಿಕ್ಕು, ಪೀನಟ್ ಮಸಾಲ, ಒಂದು ಚಾಕ್ಲೇಟು, ಇಷ್ಟು ಗಿಫ್ಟ್ ಕೊಟ್ಟಿದ್ದಾರೆ. ರಿಟರ್ನ್ ಗಿಫ್ಟ್ ಆ್ಯಕ್ಚುಲಿ ಇದು ಚೆನ್ನಾಗಿದೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಆಗಿರುತ್ತೆ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್. ಯಾರಿಗೂ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಬಾಯ್.